ಧರ್ಮಸ್ಥಳ ವಿರುದ್ಧ ಬರುತ್ತಿರುವ ಆರೋಪಗಳು ಹೊಸದೇನಲ್ಲ. ಹಲವು ವರ್ಷದಿಂದ ನಡೆಯುತ್ತಿರುವ ಅಲ್ಲಿನ ಅಸಹಜ ಸಾವಿಗೆ ಪ್ರಕರಣ ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ಅಲ್ಲಿ ನಾಲ್ಕು ದಶಕದಿಂದ ನೂರಾರು ಕೊಲೆಗಳಾಗಿವೆ. ಧರ್ಮಸ್ಥಳ ಪ್ರಕರಣದ ಬಗ್ಗೆ ಹೈಕೋರ್ಟ್ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನುರಿತ ಅಧಿಕಾರಿಗಳ ತಂಡದಿಂದ ಸಮಗ್ರ ತನಿಖೆಯಾಗಬೇಕೆಂದು ಎಸ್ಡಿಪಿಐ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅನ್ವರ್ ಸಾದಾತ್ ಬಜತ್ತೂರು ಒತ್ತಾಯಿಸಿದ್ದಾರೆ. ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಪ್ರಕರಣ ಬೆಳಕಿಗೆ ಬಾರದಂತೆ ತಡೆಯುವಲ್ಲಿ ಕಾಂಗ್ರೆಸ್, ಬಿಜೆಪಿ ಭಾಗಿಯಾಗಿವೆ. ಹಾಗಾಗಿ ಈ ಪಕ್ಷೀಯರಿಗೆ ಇದೀಗ ಭಯವಾಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಬಲಾಢ್ಯರನ್ನು ಮಣಿಸಿದ ಇತಿಹಾಸ ಕಾನೂನಿಗೆ ಇದೆ. ಧರ್ಮಸ್ಥಳ ಪ್ರಕರಣವನ್ನು ನಾಗರಿಕ ಸಮಾಜ ಯಾವತ್ತೂ ಒಪ್ಪಲು ಸಾಧ್ಯವಿಲ್ಲ. ಹಿಂದೂ ಸಮುದಾಯ ಈ ವಾಸ್ತವ ಸಂಗತಿಯನ್ನು ಅರ್ಥ ಮಾಡಿಕೊಂಡು ಪ್ರಕರಣ ಪ್ರಕರಣದ ಸತ್ಯಾಸತ್ಯತೆಗೆ ನಡೆಯುವ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕಿದೆ ಎಂದು ಹೇಳಿದರು.
ಅದು ಶವವೇ ಬಂದು ನೀರಿನ ಮೇಲೆ ಮಲಗುವುದಾ ಸತ್ತ ನಂತರ? ಆತ್ಮಹತ್ಯೆ ಮಾಡಿದರೆ ಆ ಶವ ನೀರಲ್ಲೇ ಇರಬೇಕಲ್ಲ. ಈ ಆತ್ಮಹತ್ಯೆ ಮಾಡಿದಂತಹ ಶವಗಳು ಯಾಕೆ ಇವರು ಇವರನ್ನು ಕರೆಸಿ ಹೂತು ಹಾಕುವುದು? ಯಾಕೆ ಈ ದೇ ದೇವಸ್ಥಾನದ ಏನು ಸೂಪರ್ವೈಸರಿಗೂ ಈ ಶವಕ್ಕೂ ಏನು ಸಂಬಂಧ? ಒಂದು ವೇಳೆ ಒಂದು ಶವ ಸಿಕ್ಕಿದರೆ ಆ ಶವವನ್ನು ವಿಲೇವಾರಿ ಮಾಡುವಂಥದ್ದು, ಅದನ್ನು ಸರ್ಕಾರದ ನಿಯಮ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು, ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂಥದ್ದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಇಲ್ಲಿ ಮಂಗಳೂರಲ್ಲಿ ಎಷ್ಟೋ ಶವಗಳು ಸಿಗ್ತದೆ, ಭಿಕ್ಷಾಟನೆಗೆ ಬಂದವರು ಅಥವಾ ಬೇರೆ ಕಾರ್ಮಿಕರಾಗಿ ಬಂದವರು. ಇಲ್ಲಿ ಒಂದು ಗುಂಪು ಹತ್ಯೆಯಾಗಿದೆ. ಆತ ಹತ್ಯೆ ಆಗುವಾಗ ಅದು ಯಾರ ಶವ ಅಂತ ಗೊತ್ತಿರಲಿಲ್ಲ. ನಾವು ಫಸ್ಟಿಗೆ ಭಾವಿಸಿದ್ದದ್ದು ಪೊಲೀಸರೇ ಹೇಳಿದ ಪ್ರಕಾರ ಉತ್ತರ ಭಾರತದ ಯಾವುದೋ ಒಬ್ಬ ವ್ಯಕ್ತಿಯ ಶವ ಅಂತ ಹೇಳಿದರು. ಪೊಲೀಸರು ಏನು ಮಾಡಿದರು? ಪೋಸ್ಟ್ ಮಾರ್ಟಮ್ ಮಾಡಿ ಮೋರ್ಚರಿಯಲ್ಲಿ ಇಟ್ಟಿದ್ರು. ಏಳು ದಿವಸನ ಹದಿನಾಲ್ಕು ದಿವಸನ ಮೋರ್ಚರಿಯಲ್ಲಿ ಇಡಬೇಕು. ನಂತರ ಅವರಿಗೆ ಅದನ್ನು ಇದು ಕೊಡಬೇಕು, ಯಾವುದು ಮಾಹಿತಿ ಕೊಡಬೇಕು ಪತ್ರಿಕೆಯ ಮೂಲಕ, ಇಂಥ ಒಂದು ಶವ ಸಿಕ್ಕಿದೆ, ಇದರ ವಾರಿಸುದಾರರಿದ್ದರೆ ಬಂದು ತಗೊಂಡು ಹೋಗ್ಬೋದು ಅಂತ. ಆದರೆ ಇಲ್ಲಿ ಮರಣ ಹೊಂದಿದ ಕೂಡಲೇ ಈ ಸೂಪರ್ವೈಸರ್ ಈ ಸ್ವಚ್ಛತಾ ಕಾರ್ಮಿಕನನ್ನು ಕರೆದು ನೀನು ಅದನ್ನು ದಫನ ಮಾಡಬೇಕು ಅಂತ ಹೇಳುವಾಗ ಈ ಶವಕ್ಕೂ ಈ ಸ್ವಚ್ಛತಾ ಕಾರ್ಮಿ ಈ ಸೂಪರ್ವೈಸರಿಗೂ ಏನು ಸಂಬಂಧ? ಏನು ಧರ್ಮಸ್ಥಳದಲ್ಲಿ ನಡೀತಾ ಇದೆ? ಯಾಕೆ ಇದರ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ? ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇರುವಂಥದ್ದು ಇಲ್ಲಿರ್ತಕ್ಕಂಥ